ಮಾಡಿದ್ರೆ ನೀ ಮಾತಾಡಪ್ಪ, ಮಾತಾಡೋ ನೀನು. ನೋಡಿ, ಅವ್ನು ತಪ್ಪು ಮಾಡವ್ರೆ, ಅವ್ನು ತಪ್ಪು ಒಪ್ಕಪ್ಪ ನೀನು.
ತಪ್ಪು ಒಪ್ಕೊಂತೀನಿ.
ನಾನು ತಪ್ಪು ಮಾಡಿದ್ದೀನಿ ಕಣಪ್ಪ, ಅದ ಸರಿಪಡಿಸ್ಕೊಡಪ್ಪ ಅಂದ್ಬಿಟ್ಟು ಕೇಳು.
ತಪ್ಪು ಮಾಡಿ ಸರಿಪಡಿಸ್ಕೊಡಪ್ಪ, ಅವ್ರನ್ನ ಏನು ಮಾಡಪ್ಪ ಅಂತ.
ಹಾಂ, ನಮ್ಗೆ ಒಂದಾಗೋಂಗೆ ಮಾಡಪ್ಪ ಅಂದ್ಬಿಟ್ಟು ಕೇಳ್ಬೇಕು ನೀನು.
ನಮ್ಮಿಬ್ಬರನ್ನು ಒಂದಾಗಂಗೆ ಮಾಡು. ಅವ್ರ ಹೇಳಿಕೆ ಮಾತು ಕೇಳಿ ಭಯ ಪಡ್ತಾರೆ, ಅದನ್ನು ದೂರ ಮಾಡಿಸು. ಲಾಯರು ಮೋಸ ಮಾಡ್ತಾವ್ರೆ.
ನಿನ್ನ ಕಷ್ಟ ಎಷ್ಟಾಯ್ತು ಅಂತ ಕೇಳ್ಕೊಬರೋಣ ಅಲ್ಲೇ.
ನೋಡಯ್ಯ, ಈಗ ಇರುದ ಸರಿಪಡಿಸ್ಕೊಂಡು ಇದು ಮಾಡ್ಬೇಕಷ್ಟೆ. ಆಯಿತು, ಬಾಯ್ ಬಿಟ್ಟು ಮಾತಾಡಪ್ಪ, ಬಾಯ್ ಬಿಟ್ಟು
ಬಾಯ್ಬಿಟ್ಟು ಹೇಳು. ನೀನು ಇದು ಅಂತ ನಮ್ಮ ಜೊತೆ ನಾವು ಮದುವೆ ಕಲ್ತ್ಕೊಂಡಂಗೆ ಮಾಡು. ಹುಡುಗಿ ಮನ್ಸಲ್ಲಿ ಅವ್ರು ಏನು ಹೇಳ್ತಾರೆ ಮಾಡ್ತಾರೆ, ದುಡ್ಡು ಇದು ಮಾಡೋಕ್ಕೆ ಹೋಗಬೇಡ.
ಅಣ್ಣ.
ಐದು ವಾರ ಬರ್ತೀನಿ, ಅವ್ರ ಸಮಸ್ಯೆ ಎಲ್ಲ ಪರಿಹಾರ ಮಾಡ್ತೀನಿ.
ಇರಯ್ಯ, ಏನಲ್ಲಿ ಒಳ್ಳೇದು ಮಾಡ್ಕೊಡ್ತೀನಿ ಅಂದರೆ ಕೊಡಪ್ಪ ಅಂದ್ಬಿಟ್ಟು ಕೇಳು.
ಒಳ್ಳೇದು ಮಾಡ್ಕೊಡ್ತೀನಿ ಅಂದರೆ ಕೊಡಪ್ಪ, ಯಾರು ಸಮಸ್ಯೆ ಕೊಡಬೇಡಪ್ಪ.
ಯಾರು ಕೊಡಪ್ಪ, ಯಾಕೆಂದರೆ ಇಲ್ಲಿ ನೀನು ಇದು ಮಾಡಿದಿ ಅಂತಂದಮೇಲೆ ಅವರು ಇದು ಮಾಡ್ತಾರೆ. ಸರಿ, ಇದೊಂದು ಒಳ್ಳೇದಾಗಲಿ, ನೆಕ್ಸ್ಟು ಮನೆಗೆ ಸೇರ್ಕೊಳ್ಳುವೆ, ಖಂಡಿತ ಮನೆ ಸೇರಿಸಿಸ್ತೀನಿ, ಹೆದರ್ಕೋಬೇಡ. ಈಗ ಅಷ್ಟು ಮಾಡು, ಅಷ್ಟು ಮಾಡು. ಆಮೇಲೆ ನೋಡ್ಬೋದು. ನೋಡ್ಕೊಂಡು ನೆಕ್ಸ್ಟ್ ಬರ್ತೀನಿ. ನೆಕ್ಸ್ಟ್ ಬಂದಾಗ ಅವ್ರಿಗೆ ಫೋನ್ ಮಾಡಿ ಮಾತಾಡು. ಅಷ್ಟೊತ್ತಿಗೆ ಸ್ವಲ್ಪ ಶಾಂತಿ ಆಗಲಿ, ಅವ್ರು ಶಾಂತಿ ಆದಮೇಲೆ ಆಮೇಲೆ ಮಾಡಿದ್ರೆ ನೀ ಮಾತಾಡಪ್ಪ, ಮಾತಾಡೋ ನೀನು. ನೋಡಿ, ಅವ್ನು ತಪ್ಪು ಮಾಡವ್ರೆ, ಅವ್ನು ತಪ್ಪು ಒಪ್ಕಪ್ಪ ನೀನು.
ತಪ್ಪು ಒಪ್ಕೊಂತೀನಿ.
ನಾನು ತಪ್ಪು ಮಾಡಿದ್ದೀನಿ ಕಣಪ್ಪ, ಅದ ಸರಿಪಡಿಸ್ಕೊಡಪ್ಪ ಅಂದ್ಬಿಟ್ಟು ಕೇಳು.
ತಪ್ಪು ಮಾಡಿ ಸರಿಪಡಿಸ್ಕೊಡಪ್ಪ, ಅವ್ರನ್ನ ಏನು ಮಾಡಪ್ಪ ಅಂತ.
ಹಾಂ, ನಮ್ಗೆ ಒಂದಾಗೋಂಗೆ ಮಾಡಪ್ಪ ಅಂದ್ಬಿಟ್ಟು ಕೇಳ್ಬೇಕು ನೀನು.
ನಮ್ಮಿಬ್ಬರನ್ನು ಒಂದಾಗಂಗೆ ಮಾಡು. ಅವ್ರ ಹೇಳಿಕೆ ಮಾತು ಕೇಳಿ ಭಯ ಪಡ್ತಾರೆ, ಅದನ್ನು ದೂರ ಮಾಡಿಸು. ಲಾಯರು ಮೋಸ ಮಾಡ್ತಾವ್ರೆ.
ನಿನ್ನ ಕಷ್ಟ ಎಷ್ಟಾಯ್ತು ಅಂತ ಕೇಳ್ಕೊಬರೋಣ ಅಲ್ಲೇ.
ನೋಡಯ್ಯ, ಈಗ ಇರುದ ಸರಿಪಡಿಸ್ಕೊಂಡು ಇದು ಮಾಡ್ಬೇಕಷ್ಟೆ. ಆಯಿತು.
ಕೊಡು ಮತ್ತೆ ಪಟಾಪಟ್ನ. ಅದು ಯಾಕೆ ಎತ್ತಿ ಸೇಮ್ ಕೊಡು ಪಟಾಪಟ್ನ.
ಸಣ್ಣ ಮಾಡ್ಕಣ, ಕಾಲು ಸಣ್ಣ ಮಾಡ್ಕಣ.
ಆಗ ಅಲ್ಲೇ ಇದು ಮಾಡೋ ನೀರೇ ಇಲ್ಲಿ ಇದು ಮಾಡೋಣ. ಅದು ಒಳ್ಳೇದಾಗ್ಬೇಕು. ಬರ್ತಾನೆ, ಈ ವಾರದೇ ಬರ್ತೀನಿ ಅಂತ ಒಪ್ಕೊಂಡವನೇ, ಖಂಡಿತ ಬರ್ತಾನೆ. ಸಮಸ್ಯೆ ಏನಿದ್ರು ಬಗೆಹರಿಸ್ಕೋಬೇಕು. ಇಲ್ಲಿ ಬಂದು ಎಲ್ಲ ಒಳ್ಳೇದಾಯ್ತು ಕಣಪ್ಪ ಅಂತ ಹೆಸರು ತಗೋಬೇಕು ಅಷ್ಟೇ. ಅದು ಒಳ್ಳೇದಾಗ್ಬೇಕು. ಬರ್ತಾನೆ, ಈ ವಾರದೇ ಬರ್ತೀನಿ ಅಂತ ಒಪ್ಕೊಂಡವನೇ, ಖಂಡಿತ ಬರ್ತಾನೆ. ಸಮಸ್ಯೆ ಏನಿದ್ರು ಬಗೆಹರಿಸ್ಕೋಬೇಕು. ಇಲ್ಲಿ ಬಂದು ಎಲ್ಲ ಒಳ್ಳೇದಾಯ್ತು ಕಣಪ್ಪ ಅಂತ ಹೆಸರು ತಗೋಬೇಕು ಅಷ್ಟೇ.